ಎರಡು ದನಗಳು ಇಲ್ಲಿದಾವಲ್ಲ ಇವಾಗ, ಇಷ್ಟೋ ತನಕ ಇಲ್ಲಿ ಮೇಯ್ತಾಯಿತ್ತು. ನಾವು ಗಾಡಿನ ಬದಲು ನಿಲ್ಸಿದ್ರೆ ಅವ್ರು ಸೀದಾ ಹೊಲದೊಳಗಡೆ ತಂದು ನಿಲ್ಸ್ಕೊಂತಾರೆ. ಏನು ಮಾಡೋಕ್ಕಾಗಲ್ಲ. ನನ್ನ ಜೊತೆ ಇವತ್ತು ಯಾರು ಬಂದಿದ್ದಾರೆ ತೋಟಕ್ಕೆ ಅಂದರೆ ಟಾನ್ ಹಾಯ್ ಮಾಡು.
ಹಾಯ್.
ಗೆಣಸಿನ ಬಳ್ಳಿ ಜಾಸ್ತಿ ಬೆಳ್ಕೊಂಡೈತೆ ಅಂತೆಲ್ಲ ಕಟ್ ಮಾಡಿ ಬಿಸಾಕಿದ್ರು. ಅವ್ರ ಕೇಳ್ಕೊಂಡು ಇಷ್ಟು ಬಳ್ಳಿ ತಗೊಬಂದಿದ್ದೀನಿ. ಇವತ್ತು ಆಗಸ್ಟ್ ತರ್ಟಿ ಫಸ್ಟು ಭಾನುವಾರ. ಹೋದವಾರ ನನ್ನ ಹೆಂಡತಿ ಊರಿಂದ ಸ್ವಲ್ಪ ಮಾವಿನ ಸಸಿಗಳು ಕಿತ್ಕೊಬಂದಿದ್ಲು. ತುಂಬ ಮಳೆ ಇದ್ರಿಂದ ತೋಟಕ್ಕೆ ಬರೋಕ್ಕಾಗಿರಲಿಲ್ಲ. ಇವತ್ತು ಬಂದು ಗಿಡ ನೆಡ್ತಾ ಇದ್ದೀನಿ. ಬಟ್ ಏನೋ ಡೌಟ್, ಅದೇನು ಬರುತ್ತೋ ಬರಲ್ವೋ ಗೊತ್ತಿಲ್ಲ. ನೋಡಿ, ಎರಡು ದನಗಳು ಇಲ್ಲಿದಾವಲ್ಲ ಇವಾಗ, ಇಷ್ಟೋ ತನಕ ಇಲ್ಲಿ ಮೇಯ್ತಾಯಿತ್ತು.
ನಾವು ಊರಿಗೆ ಹೋಗಿದ್ವಿ.
ಜನಗಳು ಹೆಂಗೆ ಅಂದರೆ ಹೇಳೋದು ಅರ್ಥ ಮಾಡ್ಕೊಳ್ಳಲ್ಲ, ಜಗಳ ಮಾಡೋಕ್ಕಾಗಲ್ಲ. ನನ್ನ ಜೊತೆ ಇವತ್ತು ಯಾರು ಬಂದಿದ್ದಾರೆ ತೋಟಕ್ಕೆ ಅಂದರೆ ಟಾನ್ ಟಡಾಯ್ನ್ ಹಾಯ್ ಮಾಡು.
ಹಾಯ್.
ಎಲ್ಲ ಹೇಗಿದ್ರೆ ಎಲ್ಲರೂ ಕೇಳು.
ಕೇಳಲ್ಲ.
ಏ ಕೇಳೋ, ಏ ಕೇಳೋ,
ನಾನೇನು ಕೇಳಿ?
ಕೇಳು. ಹಲೋ, ಎಲ್ಲ ಹೇಗಿದ್ದೀರಾ?
ಹಲೋ
ಇಲ್ಲಿ ನೋಡು, ಮೊಬೈಲ್ ನೋಡ್ತಾ ಕೇಳಬೇಕು. ಹೇಳು.
ಹಲೋ,
ಹ್ಞೂ,
ಏನ್ ಮಾಡ್ತಿದ್ದೀರಾ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ನಾನು ಬಂದಿದ್ದೀನಿ ಅಪ್ಪ ಜೊತೆ ತೋಟಕ್ಕೆ.
ನಾನು ಬಂದಿದ್ದೀನಿ ಅಪ್ಪನ ಜೊತೆ ತೋಟಕ್ಕೆ.
ನಾನು ತೋಟಕ್ಕೆ ಮಾಡ್ತೀನಿ,
ನಾನು ತೋಟ ಮಾಡ್ತೀನಿ, ದಾರಿ ಕತ್ತುತ್ತೀನಿ.
ಜಾಣ ಮಗ ಥರ ನಾನು
ಜಾಣ ಮಗ ತರ ನಾನು.
ನಾನು ಒಳ್ಳೆ ಮಗ.
ನಾನು ಒಳ್ಳೆ ಮಗ. ಮಳೆ ಬರ್ತಿಲ್ಲ.
ಹಾಂ, ಹೌದಾ? ಇದು ನೋಡಿ, ಇದು ನಮ್ಮ ಪಕ್ಕದ ಹೊಲ್ದವ್ರ ಗಾಡಿ, ಅದು ನನ್ನ ಗಾಡಿ. ನಾವು ಗಾಡಿನ ಬದಲು ನಿಲ್ಸಿದ್ರೆ ಅವ್ರು ಸೀದಾ ಹೊಲದೊಳಗಡೆ ತಂದು ನಿಲ್ಸ್ಕೊಂತಾರೆ. ಏನು ಮಾಡೋಕ್ಕಾಗಲ್ಲ.
ಎರಡು ದನ ಇದೆ.
ಹೌದಾ?
ಹ್ಞೂ,
ಅಂಬ ಅದು ಏನದು?
ಅಂಬ ಎತ್ತು.
ಎತ್ತು. ಹ್ಞೂ, ನಾವು ಸಾಕಣ ಎತ್ತನಾ?
ಹಾಂ ಹ್ಞೂ ಸಾಕಣ.
ಹಾಂ, ನೀನು ಎತ್ತಿಗೆ ಮೇವಾಗ್ತೀಯಾ?
ಹಾಂ ಹಾಂ ಹಾಂ
ಹಾಂ, ನಿಂಗೂ ಇಷ್ಟನ ಎತ್ತು ಅಂದರೆ? ಅಂಬ ಅಂದರೆ ಎದುರಲ್ವಾ?
ಹ್ಞೂ.
ಹೋಗಿ ಹಿಡ್ಕೊ ಹೋಗಿ ಮತ್ತೆ ಅಂಬನ.
ಏನ ನೀವು ಕಾಣಲ್ಲ ಕಣ.
ಏ ಇರಲಿ, ಹೋಗೋ, ಹಿಡ್ಕೊ ಹೋಗೋ.
ಏ ಅದು ಹೋಗ್ತೈತೆ, ಅದೇನು ತಿಂತೈತೆ?
ಏನು ತಿಂತೈತೆ.
ಹಾಂ ಹಾಂ ಹಾಂ
ಸರಿ, ಗಿಡ ನೆಟ್ಬಿಟ್ಟು ಹೊರಡೋಣ ಮನೆಗೆ.
ಹಾಂ ಹಾಂ ಓಕೆ ಬಾಯ್.
ಓಕೆ, ಬಾಯ್, ಸಿಗ್ತೀನಿ ಮತ್ತೆ ಅಂತೇಳು.
ಹಾಂ
ಇಲ್ಲಿ ತಿರ್ಗೋ, ಹಾಂ ಹೇಳು,
ಸಿಗ್ತೀನಿ ಸಿಗ್ತೀನಿ ಮತ್ತೆ.
ಸಿಗ್ತೀನಿ ಮತ್ತೆ. ಹಾಂ, ಇದ್ದಿದ್ದೆಲ್ಲ ಮಾವಿನ ಸಸಿನೂ ನೆಟ್ಟಿದ್ದೀನಿ. ಬಟ್ ಒಂದು ಬೇರು ಅದರಲ್ಲಿ ಎಷ್ಟೋ ಬೇರ್ ಕಿತ್ತೋಗಿತ್ತು, ಹಾಗಾಗಿ ತುಂಬ ಹತ್ತತ್ರಕ್ಕೆ ನೆಟ್ಟಿದ್ದೀನಿ. ಇಲ್ಲಿ ಒಂದು, ಎರಡು, ಇಲ್ಲೊಂದು ಮೂರು, ಇದೊಂದು ನಾಲ್ಕು, ಇದೊಂದು ಐದು, ಆರು, ಏಳು, ಇದೊಂದು ಎಂಟು, ಇದೊಂದು ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಗಿಡ ನೆಟ್ಟಿದ್ದೀನಿ ಈ ಲೈನಲ್ಲಿ ಪೂರ್ತಿ ಎಂಡಿಗೆ, ಇಲ್ಲಿಂದ ಅಲ್ಲಿ ತನಕ.
ತನ್ವಿಶ್ ತೋರ್ಸು.
ತನ್ವೀಶ್ ಇಲ್ಲೇ ಕಾಣ್ತಾ ಇದ್ದಾನೆ, ಇಲ್ಲೇ.
ಎಲ್ಲಿ? ಹ್ಞೂ, ಕಾಣಿಸ್ತಾ ಇದೆ.
ಆಲ್ಮೋಸ್ಟ್ ಹದಿನಾರು ಗಿಡ ನೆಟ್ಟಿದ್ದೀವಿ. ನೋಡೋಣ ಅದರಲ್ಲಿ ಎಷ್ಟು ಗಿಡ ಉಳ್ಕೊಂತವೆ ಅನ್ನೋದೇ ಚಾಲೆಂಜ್ ಇವಾಗ. ಮಳೆ ಐತೆ, ತ್ಯಾವ ಐತೆ, ಎಲ್ಲ ಚೆನ್ನಾಗೈತೆ, ಏನು ಸಮಸ್ಯೆ ಇಲ್ಲ. ಗೊಬ್ಬರ ಒಂದು ಹಾಕಿಲ್ಲ. ಹದಿನಾರು ಗಿಡದಲ್ಲಿ ಎಷ್ಟು ಗಿಡ ಉಳ್ಕೊಳುತ್ತೆ ಗೊತ್ತಾಗತ್ತೆ. ಮಾವಿನ ಗಿಡ ತೆಟ್ಬಿಟ್ಟು ಮನೆಗೆ ಹೋಗ್ತಾಯಿದ್ದು. ಅಲ್ಲಿ ರೋಡ್ ಸೈಡಲ್ಲಿ ಅರ್ಧ ಹೊಲದಲ್ಲಿ ಗೆಣಸು ಹಾಕಿದ್ರು. GenasinaBalli ಜಾಸ್ತಿ ಬೆಳ್ಕೊಂಡೈತೆ ಅಂತೇಳೆಲ್ಲ ಕಟ್ ಮಾಡಿ ಬಿಸಾಕಿದ್ರು. ಅರ್ಧ ಕೇಳ್ಕೊಂಡು ಇಷ್ಟು ಬಳ್ಳಿ ತಗೊಬಂದಿದ್ದೀನಿ. ಇಷ್ಟು ಬಳ್ಳಿನೂ ಕಟ್ ಮಾಡಿ ಕಟ್ ಮಾಡಿ ಇದೊಂದು ಖಾಲಿ ಇತ್ತಲ್ಲ, ಖಾಲಿ ಏನಿಲ್ಲ, ಇದಕ್ಕೆ ನಾನು ಹಳ್ಳು ಹಾಕಿದ್ದೆ. ಹಳ್ಳೇನು ಮ್ಯಾಕೆ ಎದಳ್ಳೇ ಇಲ್ಲ, ಗೊಬ್ಬರ ಹಾಕಿರಲಿಲ್ವಲ್ಲ ಅದಕ್ಕೆ. ಅದಕ್ಕೆ ಅತ್ಲಾಗಿ ಸುಮ್ಮನೆ ಬಳ್ಳಿ ನೆಟ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡಿ ಇಷ್ಟು ಬಳ್ಳಿ ಐತೆ, ಅದೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ನೆಡ್ಬೇಕೀಗ. ಅವನೊಬ್ಬ ಆಗಿಂದ ಕೊಟ್ಲೆ ಕೊಡ್ತಾವನೆ. ಒಂದು ಸೊಡ್ಡು ನೋಡಿ, ಸೊಡ್ಡು. ಇಲ್ಲೇ ಬಿಟ್ಟೋಗ್ತೀನಿ ನೀನು.
ನಾನು ಗೊತ್ತಾಗ್ತೇನೆ.
ಹ್ಞೂ ಆಯಿತು, ಬಿಟ್ಟೋಗು, ಬಾಯ್ ಮಾಡು.
ಬಾಯ್.